ಸತ್ಯಸಾಯಿ ಬಾಬಾರ ಶತಾಬ್ದಿಯಂದು ಬೆಳಕು kannada ಸಂಘದ ಭಿತ್ತಿಪತ್ರ ಮತ್ತು ಹಸ್ತಪ್ರತಿ ಬಿಡುಗಡೆ. ಪ್ರಶಾಂತಿ ವಿದ್ಯಾಕೇಂದ್ರ ಬಾಯಾರಿನಲ್ಲಿ ಸತ್ಯಸಾಯಿ ಬಾಬಾರವರ 100ನೇ ಜನ್ಮದಿನೋತ್ಸವದಂದು kannada ಮಕ್ಕಳ ಹಸ್ತಪ್ರತಿ ಬೆಳಕು ಮತ್ತು ಭಿತ್ತಿಪತ್ರ ಗಣ್ಯರ ಸಮ್ಮುಖದಲ್ಲಿ ಬಿಡುಗಡೆಗೊಂಡಿತು. ಬೆಳಕು kannada ಸಂಘದ ಭಿತ್ತಿಪತ್ರವನ್ನು ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಸತ್ಯಸಾಯಿ ಸೇವಾ ಟ್ರಸ್ಟ್ ಬಾಯಾರು ಇದರ ಉಪಾಧ್ಯಕ್ಷರಾದ ಪೆಲತಡ್ಕ ರಾಮಕೃಷ್ಣ ಭಟ್ ಇವರ ದಿವ್ಯ ಹಸ್ತದಿಂದ ಅನಾವರಣಗೊಂಡಿತು. ವಿದ್ಯಾರ್ಥಿಗಳ ಕಿರುಚಿತ್ರ ಇದೇ ಸಂದರ್ಭದಲ್ಲಿ ಬಿಡುಗಡೆಗೊಂಡಿತು. ನಗರ ಸಂಕೀರ್ತನೆ, ಶುಚಿತ್ವ ನಂತರ ಸಾಯಿ ಪೂಜೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ ಸಾಯಿ ಸಂದೇಶ ಯಾತ್ರೆಯ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಶ್ರೀ ಪೆಲತಡ್ಕ ರಾಮಕೃಷ್ಣ ಭಟ್ ಅಧ್ಯಕ್ಷ ಸ್ಥಾನ ವಹಿಸಿ ಮಾತನಾಡಿ, ಸ್ವಾಮಿಯ ಪವಾಡ ಮತ್ತು ಉತ್ತಮ ಸಮಾಜ ಚಿಂತನೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ಇತ್ತರು. ಕೋಶಾಧಿಕಾರಿಯಾದ ಶ್ರೀ ಮಾಣಿಪ್ಪಾಡಿ ನಾರಾಯಣ ಭಟ್ ಅವರಿಂದ ಸ್ವಾಮಿ ಅವತಾರದ ಸತ್ಸಂಗ ಚಿಂತನ ಮೌಲ್ಯವಾದ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಶ್ರೀ ಕಟ್ಟದ ಮನೆ ಗೋಪಾಲಕೃಷ್ಣ ಭಟ್, ಪುರೋಹಿತರಾದ ಶ್ರೀ ರಾಮಕಿಶೋರ್ ಭಟ್, ವ್ಯವಸ್ಥಾಪಕರಾದ ಶ್ರೀ ಎಚ್ ಮಹಲಿಂಗ ಭಟ್, ಟ್ರಸ್ಟ್ ಸದಸ್ಯರಾದ ಶ್ರೀ ಪಯ್ಯಾರಕೋಡಿ ಸದಾಶಿವ ಭಟ್, ಪ್ರಾಂಶುಪಾಲರಾದ ಶ್ರೀ ವಾಮನನ್, ಮಾರ್ಗದರ್ಶಕರಾದ ಶ್ರೀ ಕೃಷ್ಣನಾಯಕ್, ಚೆಂಡೆ ಗುರುಗಳಾದ ಶ್ರೀ ರಮೇಶ್ ಪಣಿಕ್ಕಾರ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ಧನುಷ್ ಮತ್ತು ಮಲ್ಲಿಕಾರ್ಜುನ ನಿರೂಪಿಸಿ, ಪ್ರಾಂಶುಪಾಲರಾದ ಶ್ರೀ ವಾಮನನ್ ಸ್ವಾಗತಿಸಿ, kannada ಶಿಕ್ಷಕಿ ಶ್ರೀಮತಿ ಕವಿತಾ ವಂದನಾರ್ಪಣೆಗೈದರು. ಸಾಯಿ ಬಂಧುಗಳ ಜೊತೆ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳು, ಪೋಷಕರು ಮತ್ತು ಪ್ರಶಾಂತಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸ್ವಾಮಿಯ ಮಂಗಳಾರತಿಯೊಂದಿಗೆ ಜೂಲೋತ್ಸವ ನಡೆಯಿತು.